ಸಿವಿಲ್ ಡೆತ್ ಅಂದ್ರೆ ಬಹಳ ಸಿಂಪಲ್ ಸರ್. ಈಗ ಯಾರೋ ಒಬ್ಬ ವ್ಯಕ್ತಿ ಮಿಸ್ ಆಗಿರ್ತಾನೆ, ಮಿಸ್ ಆಗ್ಬಿಟ್ಟು ಅವನು ಟ್ರೇಸೇ ಆಯ್ತಾ ಇರಲ್ಲ. ಅಂತ ಸಂದರ್ಭದಲ್ಲಿ ಅವನ ಆಸ್ತಿಗಳು ಏನ್ ಮಾಡ್ಬೇಕು, ಅವನ ಮ್ಯಾಟ್ರಿಮೋನಿಯಲ್ ಸ್ಟೇಟಸ್ ಏನಾಯ್ತದೆ, ಅವನ ಹೆಂಡತಿ ಮಕ್ಕಳು ಏನ್ ಮಾಡ್ಬೇಕು, ಇವೆಲ್ಲ ಒಂದ್ ದೊಡ್ಡ ಕ್ವಶನ್ ಮಾರ್ಕ್ ಉಳ್ಕಂತದೆ. ಅದಕ್ಕೋಸ್ಕರ ನಮ್ ಕಾನೂನಲ್ಲಿ ಇಂಡಿಯನ್ ಎವಿಡೆನ್ಸ್ ಆಕ್ಟ್ ಒಳಗಡೆ ಸಿವಿಲ್ ಡೆತ್ ಅನ್ನೋ ಕಾನ್ಸೆಪ್ಟ್ ಇರೋಂಥದ್ದು. ಸಿವಿಲ್ ಡೆತ್ ಅಂದ್ರೆ ಸರ್, ಒಂದು ವ್ಯಕ್ತಿ ನಿರಂತರವಾಗಿ 7 ವರ್ಷ ಅವನ್ನ ಟ್ರೇಸ್ ಮಾಡಕ್ ನಮ್ ಕೈಲಿ ಆಗ್ಲೇ ಇಲ್ಲ ಅಂತ ಅಂದ್ರೆ ಆ ವ್ಯಕ್ತಿ ಜೀವಂತವಾಗಿ ಇಲ್ಲ ಅಂತ ಹೇಳ್ಬಿಟ್ಟು ಪ್ರಿಸಂಪ್ಷನ್ ಡ್ರಾ ಮಾಡೋಂಥದ್ದಕ್ಕೆ ನಾವು ಸಿವಿಲ್ ಡೆತ್ ಅಂತ ಹೇಳ್ತೀವಿ. ಈ 7 ವರ್ಷ ಆ ವ್ಯಕ್ತಿ ಟ್ರೇಸ್ ಮಾಡಕ್ ಆಗದೆ ಇರೋ ಕಾರಣ ನಾವು ಈ ಸಿವಿಲ್ ಡೆತ್ ಡಿಕ್ಲರೇಷನ್ಗೆ ಒಂದು ದಾವೆ ಹೂಡಿ ನಾವು ಡೆತ್ ಸರ್ಟಿಫಿಕೇಟ್ ನ ಪಡ್ಕೊಳ್ಬಹುದು. ಈ ಡೆತ್ ಸರ್ಟಿಫಿಕೇಟ್ ಆಧಾರದ ಮೇಲೆ ಯಾರು ಅವ್ರ ಹೆಂಡತಿ ಇರ್ತಾರೋ, ಮರು ವಿವಾಹ ಆಗೋದಿರ್ಬೋದು, ಆ ಮಕ್ಕಳು ಮರಿಗಳು ಆಸ್ತಿ ಹಂಚಿಕೆ ಇರ್ಬೋದು, ಎಂಪ್ಲಾಯ್ಮೆಂಟ್ ಅಲ್ಲಿ death benefit, retirement benefit etcetera ಏನಿರ್ತದೋ ಇದೆಲ್ಲ ರಿಲೀಸ್ ಆಗಕ್ಕೆ ಅನುಕೂಲವಾಗಿರೋ ಅಂತ ಕಾನ್ಸೆಪ್ಟೇ ನಿಮ್ಗೆ ಸಿವಿಲ್ ಡೆತ್ ಅಂತ ಅನ್ಬಿಟ್ಟು. ಮತ್ತೆ ಈಗ ಯಾರಾದ್ರೂ ಒಂದು ಮಿಸ್ಸಿಂಗ್ ಆಯ್ತು ಅಂದ್ರೆ ನಾವು ಡೈಲಿ ಏನ್ ನೋಡ್ತಾ ಇದೀವಿ ಅಂತ ಅಂದ್ರೆ, ಯಾರು ಒಬ್ರು ವ್ಯಕ್ತಿ ಮಿಸ್ಸಿಂಗ್ ಆಗ್ಬಿಡ್ತು ಅಂದ್ರೆ ಬಹಳ ದಿನ ವೇಟ್ ಮಾಡ್ತಾರೆ. ಅವ್ರು ಸಿಕ್ಕಿಲ್ಲ ಅಂತ ಅಂದ್ರೆ ಆಮೇಲಿಂದ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಪೊಲೀಸ್ನವ್ರು ನೀನೇ ಎಲ್ಲಿ ಕೊಲೆ ಮಾಡ್ಬಿಟ್ಟಿದ್ಯೋ, ನೀನೇ ಎಲ್ಲಿ ಔಸಿಸ್ಬಿಟ್ಟಿದ್ಯೋ ಅಂತ ಎದುರಿಸ್ತಾರ ಅಂತ ಹೇಳ್ಬಿಟ್ಟು ಕಂಪ್ಲೇಂಟೇ ಕೊಡಲ್ಲ. ಆ ರೀತಿ ಎಲ್ಲ ಮಾಡಬಾರ್ದು. ಮಿಸ್ಸಿಂಗ್ ಕಂಪ್ಲೇಂಟ್ ಆಯ್ತು ಅಂತ ಅಂದ್ರೆ ಅದೇನು ಕ್ರೈಮ್ ಏನಲ್ಲ, ಅದು ಕ್ರೈಮ್ ರೆಕಾರ್ಡ್ಗೆ ಏನು ಹೋಗಲ್ಲ. ಒಂದ್ ವ್ಯಕ್ತಿ ಮಿಸ್ ಆದ ಅಂತ ಅಂದ ತಕ್ಷಣನೇ ಪೊಲೀಸ್ನವ್ರಿಗೆ ಇಂಟಿಮೇಷನ್ ಮಾಡಬೇಕು. ಆಗಿಂದ ಕಾಸ್ ಆಫ್ ಆಕ್ಷನ್ ಕೌಂಟ್ ಆಯ್ತದೆ. 7 ವರ್ಷ ಆದ್ಮೇಲೆ ನಾವು ಡೆತ್ ಡಿಕ್ಲರೇಷನ್ ಸರ್ಟಿಫಿಕೇಟ್ ನ ತಗೊಳ್ಬೋದು.